ನಾನು ಮೊಟ್ಟೆನ ಬೇಯಿಸಿಟ್ಕೊಂಡು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್, ಎಲ್ಲದಕ್ಕೂ ಚೂರು ಚೂರು ಸಾಲ್ಟ್ ಹಾಕ್ಕೋಬೇಕು. ಈ ಥರ ಸಾಲ್ಟ್ ಹಾಕೊಂಡ ನಂತರ ಈ ಥರ ಖಾರದ ಪುಡಿನ ಎಲ್ಲದಕ್ಕೂ ಆ್ಯಡ್ ಮಾಡ್ಕೊಳ್ಳಿ. ಖಾರದ ಪುಡಿ ಆ್ಯಡ್ ಮಾಡ್ಕೊ. ನಾನು ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೊತೀನಿ ಎಲ್ಲದಕ್ಕೂ. ಈಗ ಒಂದು ಪ್ಯಾನ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಚೂರೇ ಒಂದು 3 ಸ್ಪೂನ್ ಆಯಿಲ್ ಹಾಕ್ಕೊಂಡು ಆಮೇಲೆ ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ಆಯಿಲ್ಗೆ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಚೂರೇ ಚೂರು ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಗ್ನ ಈ ರೀತಿ ಈ ಥರ ಜೋಡಿಸ್ಕೊಬಿಟ್ಟು ಒಂದು 5 ಮಿನಿಟ್ಸ್ ಅದು ಚೆನ್ನಾಗಿ ಬಾಯ್ಲ್ ಆಗೋ ತನಕ ಇಟ್ಕೊಂಡಿರಿ. ಬಾಯ್ಲ್ ಆದ ನಂತರ ಒಂದು ಸೈಡು ಎಲ್ಲ ಈ ಥರ ಉಲ್ಟಾ ಮಾಡ್ಕೊಳ್ಳಿ. ಈ ಥರ ಬಾಯ್ಲ್ ಆದ ನಂತರ ಮತ್ತೆ ಬ್ಯಾಕ್ ಸೈಡೆಲ್ಲ ಇದೇ ಥರ ಬಾಯ್ಲ್ ಆಗಬೇಕು. ಅಲ್ಲಿ ತನಕ ಚೂರು ವೇಟ್ ಮಾಡಬೇಕು. ಈ ಥರ ಬಾಯ್ಲ್ ಆದಮೇಲೆ ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ದಿಢೀರಂತ ಏನಾದರೂ ತಿನ್ನಬೇಕು, ಸಾಂಬಾರು ಬೇಳೆ ಸಾರು ಆ ಥರ ಈ ಥರ ಮಾಡಿಕೊಂಡಾಗ ಈ ಥರ ಮೊಟ್ಟೆನ ಫ್ರೈ ಮಾಡ್ಕೊಬಿಡಿ, ಸಖತ್ತಾಗಿರುತ್ತೆ ಸೈಡ್ಗೆ ಡಿಶ್. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ.